ಬ್ಯಾಟರಾಯನಪುರ ಕ್ಷೇತ್ರದ ದೊಡ್ಡಜಾಲ ಗ್ರಾಮದಲ್ಲಿ ನೂತನವಾಗಿ ನಿರ್ಮಿಸಿದ್ದ ಅರಿವು ಕೇಂದ್ರ, ಸ್ತ್ರೀ ಶಕ್ತಿ ಭವನ, ನಮ್ಮ ಮೆಡಿಕಲ್, ನಮ್ಮ ಕ್ಲಿನಿಕ್ ಮತ್ತು ಬಸ್ ತಂಗುದಾಣ ಮುಂತಾದ ಸೌಲಭ್ಯಗಳನ್ನು ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್, ಮಾಹಿತಿ ತಂತ್ರಜ್ಞಾನ ಸಚಿವರಾದ ಸನ್ಮಾನ್ಯ ಶ್ರೀ ಪ್ರಿಯಾಂಕಾ ಖರ್ಗೆರವರು ಉದ್ಘಾಟಿಸಿ ನಂತರ ಮಾತನಾಡಿ, ಹಿಂದಿನ ಸರ್ಕಾರದಲ್ಲಿ ಗ್ರಂಥಾಲಯ ಎಂಬ ಹೆಸರಿನಿಂದ ಕರೆಯಲಾಗ್ತಾ ಇದ್ದ ಕೇಂದ್ರಗಳನ್ನು ನಮ್ಮ ಸರ್ಕಾರ ಅರಿವು ಕೇಂದ್ರ ಎಂಬ ಹೊಸ ಹೆಸರಿನೊಂದಿಗೆ ಹೊಸ ಪರಿಕಲ್ಪನೆ ಮತ್ತು ಆಧುನಿಕ ಶೈಲಿಯಲ್ಲಿ ರೂಪಿಸುತ್ತಿದ್ದು, ಯುವ ಸಮುದಾಯದ ಜ್ಞಾನ ವೃದ್ಧಿಗೆ ಅಗತ್ಯವಿರೋ ಎಲ್ಲ ಸೌಕರ್ಯ ಮತ್ತು ಸವಲತ್ತುಗಳನ್ನು ಅರಿವು ಕೇಂದ್ರಗಳಲ್ಲಿ ಕಲ್ಪಿಸಲಾಗುತ್ತಿದೆ ಎಂದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಕಂದಾಯ ಸಚಿವರಾದ ಸನ್ಮಾನ್ಯ ಶ್ರೀ ಕೃಷ್ಣ ಬೈರೇಗೌಡರವರು ಮಾತನಾಡಿ, ಜ್ಞಾನಕ್ಕೆ ಎಲ್ಲ ರೀತಿಯ ಉತ್ತಮ ಅವಕಾಶಗಳ ಬಾಗಿಲು ತೆರೆಯುವ ಶಕ್ತಿ ಇದೆ. ಇಂದು ಲೋಕಾರ್ಪಣೆಗೊಳಿಸಿರೋ ಅರಿವು ಕೇಂದ್ರವನ್ನ ಯುವಜನತೆ ಸದುಪಯೋಗ ಪಡಿಸಿಕೊಳ್ಳುವ ಮೂಲಕ ಬದುಕಿನ ಅವಕಾಶಗಳನ್ನು ಪಡೆಯೋ ಜ್ಞಾನ ಕೇಂದ್ರವನ್ನಾಗಿ ಮಾಡಿಕೊಳ್ಳಬೇಕು ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ದೊಡ್ಡಜಾಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಶ್ರೀ ಆರ್ ಭೈರೇಗೌಡ, ಉಪಾಧ್ಯಕ್ಷೆ ಶ್ರೀಮತಿ ಗೌರಮ್ಮ ಕೃಷ್ಣಪ್ಪ, ಜಾಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಶ್ರೀ ಮಹೇಶ್ ಕುಮಾರ್ ಎನ್ಕೆ, ಗ್ರಾಮೀಣಾಭಿವೃದ್ಧಿ ಇಲಾಖೆಯ ಆಯುಕ್ತರಾದ ಶ್ರೀಮತಿ ಅರುಂಧತಿ ಚಂದ್ರಶೇಖರ್, ಬೆಂಗಳೂರು ನಗರ ಜಿಲ್ಲಾ ಪಂಚಾಯಿತಿ ಉಪ ಕಾರ್ಯದರ್ಶಿ ಡಾಕ್ಟರ್ ಎನ್ ನೋಮೇಶ್ ಕುಮಾರ್, ಯಲಹಂಕ ತಾಲೂಕು ಪಂಚಾಯಿತಿ ಇಒ ಎಲ್ ಮಧು, ಪಿಡಿಒ ವೆಂಕಟರಂಗನ್, ಬಾಗಲೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಎ ಕೆಂಪೇಗೌಡ, ಚಿಕ್ಕಜಾಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರವಿಕುಮಾರ್, ಕಾಂಗ್ರೆಸ್ ಮುಖಂಡರಾದ ಸಿಂಗಹಳ್ಳಿ ವೆಂಕಟೇಶ್, ಎಂಜಿ ರಾಜ್ಕುಮಾರ್, ಜಯಕುಮಾರ್, ಬಿಕೆ ನಾರಾಯಣಸ್ವಾಮಿ, ಮಂಜುನಾಥ್, ಯುವ ಮುಖಂಡರಾದ ಪ್ರದೀಪ್, ಮುತ್ತು ಸೇರಿದಂತೆ ಗ್ರಾಮ ಪಂಚಾಯಿತಿ ಸದಸ್ಯರು, ಸ್ಥಳೀಯ ನಾಗರಿಕರು ಹಾಗೂ ಗ್ರಾಮಸ್ಥರಿದ್ದರು.
ಬಹುಶಃ ಇದನ್ನ ನೀವು ಸರಿಯಾಗಿ ಶೂಟಿಂಗ್ ಮಾಡಿದ್ರೆ, ವಿಡಿಯೋ ಶೂಟಿಂಗು, ಇದು ಹಳ್ಳಿ ಅಂತ ಯಾರು ಹೇಳೋದಿಲ್ಲ. ನಿಜವಾಗ್ಲೂ ನೀವು ಒಂದು ತೋರಿಸ್ಕೊಟ್ಟಿದ್ರೆ ಎಲ್ಲ ಸದಸ್ಯರು, ಬೇರೆ ಮಟ್ಟದಲ್ಲಿ ರಾಜಕೀಯ ಇಚ್ಛಾಶಕ್ತಿ ಮತ್ತೆ ನಾಯಕತ್ವ ಇದ್ರೆ ಬದಲಾವಣೆ ನಮ್ಮಿಂದಾನೇ ಸಾಧ್ಯ ಅಂತ ನೀವು ತೋರಿಸ್ಕೊಟ್ಟಿರೋದು ನಿಜವಾಗ್ಲೂ ಬಹಳ ಶ್ಲಾಘನೀಯ. ಮಂತ್ರಿಗಳಿರ್ಬೋದು, ಶಾಸಕರಿರ್ಬೋದು, ಅವ್ರ ಕೆಲಸ ಅವ್ರು ಮಾಡ್ತಾರೆ. ಆದರೆ ಬೇರೆ ಮಟ್ಟದಲ್ಲಿ ಇಂಥ ಒಂದು ಬದಲಾವಣೆಯನ್ನ ನಾವು ತರಬಹುದು ಅಂದ್ರೆ ನಿಜವಾಗ್ಲೂ ಇದು ಎಲ್ಲರಿಗೂ ಒಂದು ಮಾದರಿನೇ.
ನಾನು ಈಗ ತಾನೇ ನಮ್ಮ ಅಧ್ಯಕ್ಷರಿಗೆ ಕೇಳ್ತಾ ಇದ್ದೆ, ಏನು ಅಧ್ಯಕ್ಷರೇ, ಬೇರೆದೇನಾದರೂ ಸಮಸ್ಯೆ ಇದೆಯಾ ಅಂತ. ಏನು ಸಮಸ್ಯೆ ಇಲ್ಲ ಅಂದರು. ಯಾಕಂದರೆ ನಾವು ಪಂಚಾಯತ್ ಫಂಕ್ಷನ್ಗಳಿಗೆಲ್ಲ ಹೋದಾಗ ಏನಾದರೂ ಒಂದು ಪಟ್ಟಿ ಇರ್ತವೆ ಸರ್ ನಮ್ಮಲ್ಲಿ, ಅಧ್ಯಕ್ಷರ ಬಲ್ಲಿ ಸದಸ್ಯರ ಬಲ್ಲಿ ಒಂದು ಪಟ್ಟಿ ಇರುತ್ತೆ, ಸರ್ ಇದು ಸರಿ ಇಲ್ಲ, ಅದು ಸರಿ ಇಲ್ಲ, ಅನುದಾನ ಬೇಕು ಹೆಚ್ಚು ಅಂತ. ಅವಾಗ ನನಗೆ ಗೊತ್ತಾಯಿತು, ಈಗ ಹಿಂದೆ ನಮ್ಮ ಸಿಬ್ಬಂದಿಗಳು ಒಂದು ನೋಟ್ ಕಳಿಸಿದ್ರು ನಮಗೆ, ಈ ದೊಡ್ಡಜಾಲ ಗ್ರಾಮ ಪಂಚಾಯತಲ್ಲಿ 12,212 ಏನೋ ಪ್ರಾಪರ್ಟಿಗಳಿವೆ, ನಿಮ್ಮ ಆದಾಯನೇ 7 ಕೋಟಿ ರೂಪಾಯಿ. One of the top 10 performing tax collecting panchayats in Karnataka. ಹಾಗಾಗಿ ನಿಮಗೆ ಸರ್ಕಾರ ಅವಶ್ಯಕತೆ ಇಲ್ಲ, ನೀವೇ ಒಂದು ಸರ್ಕಾರ ನಡೆಸ್ತಾ ಇದ್ದೀರ. ಆದರೂ ಕೂಡ ಒಂದು ನಿಮ್ಮ ಒಂದು ಪ್ರಗತಿಪರವಾದಂಥ ಆಲೋಚನೆಯನ್ನು ನೋಡಿ, ನಿಮ್ಮ ಕಾಳಜಿಯನ್ನು ನೋಡಿ, ನಿಮ್ಮ ಈ ಪ್ರಗತಿನಲ್ಲಿ ನಾನು ಕೂಡ ಸಹಭಾಗಿತ್ವ ವಹಿಸಿಲ್ಲ ಅಂದರೆ ಅದು ತಪ್ಪಾಗುತ್ತೆ. ಮತ್ತು ವಿಶೇಷವಾಗಿ ಕೃಷ್ಣ ಬೈರೇಗೌಡರು ನಮ್ಮ ಅಧ್ಯಕ್ಷರಿದ್ರು, ನಾವೆಲ್ಲ ಯೂತ್ ಕಾಂಗ್ರೆಸ್ನಲ್ಲಿದ್ದಾಗ ಅವರ ಜೊತೆಯಲ್ಲಿ ಕೆಲಸ ಮಾಡಿದವರು. ಈಗ ನಾವು ಅವ್ರ ಕ್ಯಾಬಿನೆಟ್ ಕೊಲೀಗ್ ಕೂಡ ಏನಪ್ಪ ಖಾಲಿ ಕೈಯಲ್ಲಿ ಬಂದರು ಖಾಲಿ ಕೈಯಲ್ಲಿ ಹೋಗೋದು ಅನ್ನೋದು ಬೈಸ್ಕೊಳೋದು ಬೇಡ ಅಂತ ಹೇಳಿ ಈಗ ತಾನೇ ಆಡಿಟೋರಿಯಂ ಯಾವುದೋ ಮಾಡ್ತಾ ಇದ್ದೀರ ಅಂತ ಹೇಳಿದ್ರು. ನನ್ನ ಕಡೆ, ನಮ್ಮ ಕಡೆ, ನಮ್ಮ ಇಲಾಖೆ ಕಡೆಯಿಂದ ನಿಮಗೆ 1 ಕೋಟಿ ರೂಪಾಯಿ ಅದಕ್ಕೂ ಕೂಡ ನಾವು ಕೊಡ್ತೀವಿ ಅಂತ ನಿಮ್ಮ ಪಂಚಾಯತ್ಗೆ, ನೀವು ನಿಮ್ಮ ಪಂಚಾಯತ್ಗೆ ಅನುದಾನವನ್ನು
ಅವರಿಗೆ ಧನ್ಯವಾದಗಳು ಮತ್ತು ಅಭಿನಂದನೆಗಳು ಈ ಕಾರ್ಯಕ್ರಮದ ಮುಖಾಂತರ. ಅವರು ಹೇಳಿದ್ರು 8,000 ಪುಸ್ತಕ ಈ ಅರಿವು ಕೇಂದ್ರದಲ್ಲಿದೆ ಅಂತ. ಬಹುಶಃ ಅದು ಡಿಜಿಟಲ್ ಅರಿವು ಕೇಂದ್ರನೂ ಕೂಡ ಆಗಿರೋದ್ರಿಂದ, ಅಂದ್ರೆ ಆನ್ಲೈನ್ ಅಲ್ಲಿ ವಿತ್ ಎಲ್ಲ ಬಹುಶಃ ಪ್ರಪಂಚದ ಲಕ್ಷಾಂತರ ಪುಸ್ತಕಗಳನ್ನ ಅಲ್ಲಿ ನೇರವಾಗಿ ಸಂಪರ್ಕ ಮಾಡಬಹುದು. ಅಲ್ಲಿ ಫಿಸಿಕಲ್ ಆಗಿರೋದು 8,000 ಪುಸ್ತಕ ಆದ್ರೂ ಕೂಡ ಲಕ್ಷಾಂತರ ಪುಸ್ತಕಗಳು ಇವತ್ತು ಈ ಅರಿವು ಕೇಂದ್ರದಲ್ಲಿ ಲಭ್ಯ ಇದೆ. ಬರೀ ಪುಸ್ತಕಗಳಷ್ಟೇ ಅಲ್ಲ, ನೀವು ಆನ್ಲೈನ್ ಅಲ್ಲಿ ಇರ್ತಕ್ಕಂಥ ಎಲ್ಲಾ ಸಂಪನ್ಮೂಲಗಳನ್ನ ಬಳಸಿದ್ರೆ ಬಹುಶಃ ಅದು ಮೂರ್ತಿ ಚಿಕ್ಕದಾದ್ರೂ ಅದರಲ್ಲಿ ಲಭ್ಯ ಇರ್ತಕ್ಕಂತಹ ಮಾಹಿತಿ, ಇಡೀ ಪ್ರಪಂಚದ ಮಾಹಿತಿಯನ್ನ ಇವತ್ತು ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಲಭ್ಯ ಮಾಡ್ತಕ್ಕಂಥ ಕೆಲಸವನ್ನು ಅವರು ಮಾಡಿಕೊಟ್ಟಿದ್ದಾರೆ. ಈ ವಿನೂತನ ಆಲೋಚನೆ ಹಾಗೂ ಈ ವಿನೂತನ ಒಂದು ಕೇಂದ್ರ ಇದು ಜನಗಳಿಗೆ ಸ್ಫೂರ್ತಿ ಆಗಲಿ ಅನ್ನುವ ಮಾತನ್ನು ಅವರು ಆಡಿದ್ದಾರೆ. ಅದು ಬಹಳ ಉನ್ನತವಾದಂತಹ ಆಲೋಚನೆಯನ್ನ ಹೊಂದಿರತಕ್ಕಂತ ಯೋಜನೆ. ಹಾಗೂ ಇದನ್ನ ಕೆಲವರು ಬಳಕೆ ಮಾಡಿಕೊಂಡು ಯಾವ ತರಹ ಜೀವನದಲ್ಲಿ ಮೇಲೆ ಬಂದಿದ್ದಾರೆ ಅಂತ ಉದಾಹರಣೆಗಳನ್ನು ಕೂಡ ನಿಮ್ಮ ಮುಂದೆ ಬಿಡಿಸಿಟ್ಟಿದ್ದಾರೆ. ಸೊ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋದು, ಇಲ್ಲಿ ನಮ್ಮ ಮಕ್ಕಳಿದ್ದಾರೆ, ಗೌರ್ಮೆಂಟ್ ಸ್ಕೂಲ್ ಮಕ್ಕಳು ಇದ್ದಾರೆ, ಬೇರೆ ಸರ್ಕಾರ ನಿಮ್ಮ ಮನೆ ಬಾಗಿಲಿಗೆ ಬಂದು ನಿಮಗೆ ಶಕ್ತಿಯನ್ನ ತುಂಬೋದಕ್ಕೆ ಏನೆಲ್ಲ ಬೇಕು ಆ ಎಲ್ಲವನ್ನು ಕೂಡ ಒದಗಿಸ್ತಾ ಇದೆ. ಇವತ್ತು 21ನೇ ಶತಮಾನದಲ್ಲಿ ಬಹುಶಃ ಎಲ್ಲದಕ್ಕಿಂತ ದೊಡ್ಡ ಶಕ್ತಿ ಅಂತ ಹೇಳಿದ್ರೆ ಇದು ಜ್ಞಾನದ ಶಕ್ತಿ, ಮಾಹಿತಿಯ ಶಕ್ತಿ. ಇದು ಜ್ಞಾನದ ಯುಗ, ನಾಲೆಡ್ಜ್ ಎಕಾನಮಿ, ನಾಲೆಡ್ಜ್ ಯೂನಿವರ್ಸ್ ಅಂತ ಹೇಳ್ತಾರೆ. ಇವತ್ತಿನ ಪ್ರಪಂಚದಲ್ಲಿ ಯಶಸ್ಸಾಗಬೇಕಾದ್ರೆ ಜ್ಞಾನವೇ ಅದಕ್ಕೆ ಮೂಲ. ಅವಕಾಶಗಳ ಬಾಗಿಲು ತೆರಿಬೇಕಾದ್ರೆ, ಅವಕಾಶಗಳು ಅಂದ್ರೆ ಆಪರ್ಚುನಿಟೀಸ್ ನಿಮ್ಗೆ ಸಿಗಬೇಕಾದ್ರೆ ಅದಕ್ಕೆ ಕೀಲಿ ಒಂದೇ ಒಂದು ಅಂದ್ರೆ ಜ್ಞಾನ, ಮಾಹಿತಿ. ಆ ಮಾಹಿತಿಯನ್ನ ಕೊಟ್ರೆ ಅದಕ್ಕಿಂತ ದೊಡ್ಡ ಶಕ್ತಿ ತುಂಬುವಂತ ಯೋಜನೆ ಮತ್ತೊಂದು ಇಲ್ಲ. ಅಂತಹ ಜ್ಞಾನದ ಬಾಗಿಲನ್ನ ತೆರೀತಕ್ಕಂಥದನ್ನ ನಿಮ್ಮ ಮನೆ ಬಾಗಿಲಿಗೆ ತಂದು ಆ ಕೇಂದ್ರವನ್ನ ಮಾಡಿಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಅದನ್ನ ಬಳಸ್ಕೊಂಡು ಎಷ್ಟೋ ಜನ ಇವತ್ತು ಸರ್ಕಾರಿ ಉದ್ಯೋಗಕ್ಕೆ ಹೋಗಿದ್ದಾರೆ ಅಥವಾ ಸ್ವಂತ ಕಾಲ ಮೇಲೆ ನಿಲ್ಲುವ ಶಕ್ತಿಯನ್ನ ಸಂಪಾದನೆ ಮಾಡಿದ್ದಾರೆ ಅನ್ನುವಂತ ಸ್ಫೂರ್ತಿದಾಯಕ ಉದಾಹರಣೆಗಳನ್ನು ನಿಮ್ಗೆ ಕೊಟ್ಟಿದ್ದಾರೆ. ಹಾಗಾಗಿ ನಿಮ್ಮ ಯಶಸ್ಸಿಗೆ ಏನು ಬೇಕು ಅದನ್ನ ಸರ್ಕಾರ ನಿಮ್ಮ ಮನೆ ಬಾಗಿಲಿಗೆ ಬಂದು ಮಾಡ್ತಾ ಇದೆ.
ಜವಾಬ್ದಾರಿ ಪಂಚಾಯಿತಿಗೆ ಒಪ್ಕೊಂಡು ನಾವು ಇವತ್ತು ರೇಷನ್ ಅಂಗಡಿ ಆಗಿರ್ಬೋದು ಮತ್ತು ನಮ್ಮ ಕ್ಲಿನಿಕ್ ಈ ಕಟ್ಟಡಗಳೆಲ್ಲ ಉದ್ಘಾಟನೆ ಮಾಡಿದ್ದೀರಿ. ಇದೇ ರೀತಿಯಲ್ಲಿ ಮುಂದಿನ ದಿನಗಳಲ್ಲೂ ಕೂಡ ನಾವು ಇನ್ನೂ ಒಂದಷ್ಟು ಅಭಿವೃದ್ಧಿ ಕಾರ್ಯಗಳು ಮಾಡೋದಕ್ಕೆ ನಮಗೆ ಸಹಕಾರಿಯಾಗಿದೆ. ಮತ್ತು ನಾವು ಒಂದು ವಿಚಾರ ಅಂತೂ ಹೇಳಲೇಬೇಕು, ಯಾಕಂದರೆ ನಮ್ಮ ಮಂತ್ರಿಗಳು ಕೃಷ್ಣ ಬೈರೇಗೌಡರು ನಾವು ಹೋಗಿ ಕೇಳಿದಾಗ ಯಾವುದನ್ನು ಕೂಡ ಇಲ್ಲ ಅಂತ ಹೇಳಲಿಲ್ಲ. ಅದೇ ರೀತಿಯಲ್ಲಿ ನಮ್ಮ ಗ್ರಾಮ ಪಂಚಾಯಿತಿ ಇವತ್ತು ದೊಡ್ಡಜಾಲ ಊರೊಳಗಡೆ ಎಲ್ಲ ರಸ್ತೆಗಳು ಕೂಡ ಇವತ್ತು ಪೇವರ್ಸ್ ಆಗಿದೆ, ಸ್ಯಾನಿಟರಿ ಲೈನ್ ಕಂಪ್ಲೀಟ್ ಆಗಿದೆ, ಮತ್ತು JJM water line ಸಂಪೂರ್ಣ ಮಾಡಿದ್ದೀರಿ. ಸಂಪೂರ್ಣವಾಗಿ ಒಂದು ಗ್ರಾಮದ ಚಿತ್ರಣವನ್ನೇ ಚೇಂಜ್ ಮಾಡಿದ್ರು ನಮ್ಮ ಶಾಸಕರು. ಅದಕ್ಕೆ ನಾನು ಧನ್ಯವಾದಗಳನ್ನ ಹೇಳಬೇಕು. ಇವತ್ತೇನೇ ದೊಡ್ಡಜಾಲದಲ್ಲಿ ಒಂದು ಅಭಿವೃದ್ಧಿಯ ಒಂದು ಏನಾದರೂ ಚೇಂಜ್ ಆಗಿದೆ ಅಂತ ಹೇಳಿದ್ರೆ ಅದಕ್ಕೆ ಕಾರಣೀಭೂತರು ಕೃಷ್ಣ ಬೈರೇಗೌಡರು. ಇನ್ನೊಂದು ವಿಚಾರ ಹೇಳಲೇಬೇಕು ಈ ಸಭೆಯಲ್ಲಿ. ಗ್ರಾಮ ಪಂಚಾಯತಿ ಅಧ್ಯಕ್ಷರು ಈಗ ಪ್ರೆಸಿಡೆಂಟು ಬೈರೇಗೌಡರು ಗ್ರಾಮದಲ್ಲಿ ನಿಂತು ಹಗಲು ಇರುಳು ಅಂದೆ ಅವರು ಪ್ರತಿಯೊಂದು ಸಂಧಿ ಸಂಧಿ ಕೂಡ ಅವರು ಎಲ್ಲಾನು ಕೂಡ ಪೇವರ್ಸು ಮತ್ತು ಎಲ್ಲಿ ಪೇವರ್ಸ್ ಹಾಕೋಕ್ಕಾಗಲ್ಲ ಅಲ್ಲಿ ಟೈಲ್ಸ್ ಹಾಕಿ ಅವು ಎಲ್ಲಾನು ಕೂಡ ಮಾಡಿದ್ದಾರೆ. ಅವ್ರಿಗೂ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ಯಾಕಂದರೆ ಒಂದು ಹಳ್ಳಿಯಲ್ಲಿ ಎಲ್ಲರನ್ನೂ ಒಂದು ಒಗ್ಗೂಡಿಸ್ಕೊಂಡು ಕೆಲಸ ಮಾಡೋದು ತುಂಬಾ ಕಷ್ಟ. ಆ ಕೆಲಸನ ಅವ್ರು ಮಾಡಿದ್ದಾರೆ. ನಾನು ಅವ್ರಿಗೆ ಒಂದು ಧನ್ಯವಾದಗಳನ್ನ ಹೇಳ್ತೀನಿ. ಯಾಕಂದರೆ ನಾವು ಹಿಂದೆ ನವರತ್ನ ಅಗ್ರಹಾರ ಮಾಡಿದ್ದೀರಿ, ಅದೇ ರೀತಿಯಲ್ಲಿ ಇನ್ನೂ ಒಂದಷ್ಟು ಹಳ್ಳಿಗಳು ತಗೊಬೇಕು ಅಂತ ನಾವು ಮಾತಾಡಿದಾಗ ನಾವು ದೊಡ್ಡಜಾಲ ನಮಗೆ ಕೇಂದ್ರ ಸ್ಥಾನ ಆಗಿರೋದ್ರಿಂದ ದೊಡ್ಡಜಾಲನೇ ತಗೊಂಡು ಮಾಡಬೇಕು ಅಂತ ದೊಡ್ಡಜಾಲ ಮತ್ತು ಶೆಟ್ಟಿಗೆರೆಗೆ ಸೇರಿ ಒಂದು STP ಪ್ಲ್ಯಾಂಟನ್ನು ಮಾಡಿ, ಲೈನನ್ನು ಮಾಡಿ ಎಲ್ಲನೂ ಕೂಡ ಕೆಲಸ ಈಗ ಪೂರ್ಣ ಆಗಿದೆ. ನಮಗೆ ಪ್ಯೂರಿಫಿಕೇಷನ್ ಪ್ಲ್ಯಾಂಟ್ ಒಂದು ಮಿಷಿನರಿ ಫಿಟ್ ಆಗಬೇಕಷ್ಟೇ. 3.5 ಕೋಟಿ ವೆಚ್ಚದಲ್ಲಿ ಅದನ್ನು ಕೂಡ ಪೂರ್ಣಗೊಳಿಸಿದ್ದೀವಿ. ಈಗ ಶೆಟ್ಟಿಗೆರೆ ಮತ್ತು ದೊಡ್ಡಜಾಲದ್ದು ಕೂಡ STP connection ಆಗಿದೆ. ಅದೇ ರೀತಿಯಲ್ಲಿ ನಮ್ಮ ಶಾಸಕರ ಅನುದಾನದಲ್ಲೂ ಕೂಡ ಏನು ಮೀನ್ಕುಂಟೆ ಹೊಸೂರಿಂದ ದೊಡ್ಡಜಾಲಕ್ಕೆ ಬರ್ತೀರಿ, ಅದಕ್ಕೆ 1.5 ಕೋಟಿ ಕೊಟ್ಟಿರ್ತಾರೆ. ಮತ್ತು ದೊಡ್ಡಜಾಲದಿಂದ ಶೆಟ್ಟಿಗೆರೆಗೆ
ಅಂತೇಳಿ ನಮ್ಮ ಪ್ರೇಮ್ ಸರ್ಕಾರದವರು ಹೇಳಿದ್ದಾರೆ. ಮತ್ತು ಹೇಳಿ ಈಗ ಅಲ್ಲಿ ಕೂತ್ಕೊಂಡಿದ್ದಾಗ ಹೇಳಿದ್ರು, 2-3 ದಿನದಲ್ಲಿ ನೀವು DPR ಕಳಿಸಿ, ನಾವು ಅದನ್ನು ಅನುಮೋದನೆ ಮಾಡಿ ಕಳಿಸ್ಕೊಡ್ತೀವಿ ಅಂತೇಳಿ. ಅಂದರೆ ನಮ್ಮ ಇಬ್ಬರು ಸಚಿವರು ಸಹ ಮಾತನ್ನು ಮಾತಾಗಿಡಕ್ಕೆ ಬಿಡಲ್ಲ, ಅದನ್ನು ಕಾರ್ಯಕರ್ತ ಕಳಿಸುವ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತರಾಗಲಿಕ್ಕೆ ನಮಗೆ ತುಂಬ ಹೆಮ್ಮೆ ಅನಿಸುತ್ತೆ. ಮತ್ತು ಇವತ್ತು ಇಷ್ಟೊತ್ತು ಎಲ್ಲರೂ ಹೇಳಿದ್ರು ಮತ್ತು ನಾನು ಹೆಚ್ಚಿನಾಗಿ ಏನು ಮಾತಾಡೋಕೆ ಹೋಗೋದಿಲ್ಲ. ಪ್ರಾಸ್ತಾವಿಕ ಭಾಷಣದಲ್ಲೇ ನಮ್ಮ ಸ್ನೇಹಿತರಾದ ಮಹೇಶ್ ಅವರು ನಮ್ಮ ಪಂಚಾಯತಿಯಲ್ಲಿ ಆಗಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದಾರೆ. ಮತ್ತು ಈ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು ಅಂದರೆ ಮೊದಲನೇದಾಗಿ ನಮ್ಮ ಕೃಷ್ಣ ಬೈರೇಗೌಡರ ಮಾರ್ಗದರ್ಶನ ಮತ್ತು ನಮ್ಮ ಸದಸ್ಯರ ಒಂದು ಸಹಕಾರದಿಂದ ನಾವು ಈ ಮಟ್ಟಕ್ಕೆ ಇವತ್ತು ನಮ್ಮ ಕಡೆ ತಿರುಗಿ ನೋಡುವಂಥ ಸಾಧನೆ ಮಾಡಲಿಕ್ಕೆ ಸಾಧ್ಯ ಆಗಿದೆ ಅಂತ ಹೇಳ್ತಾ ನನ್ನ ಎರಡು ಮಾತನ್ನ ಅವಕಾಶ ಕೊಟ್ಟು ಧನ್ಯವಾದಗಳು ತಿಳಿಸ್ತಾ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.